ಸಾರಿಗೆ ಕಚೇರಿಗಳ ವ್ಯಾಪ್ತಿಯಲ್ಲಿ ವಿಶೇಷ ತನಿಖಾ ತಂಡಗಳ ರಚಿಸಿಕೊಂಡು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳು ಸೇರಿದಂತೆ ಅನಧಿಕೃತ ಬೈಕ್ ಟ್ಯಾಕ್ಸಿಗಳ ವಿರುದ್ಧ ಕಾನೂನುಯುತ ಕ್ರಮ ಕೈಗೊಳ್ಳಿ ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸಲಾಗಿದೆ. ಇದು ಕೇವಲ ನಾವು ನಿಮ್ಮ ಅರ್ಜೆನ್ಸಿಗೆ ಕೊಡ್ತಕ್ಕಂತ ನಮ್ಮ ಕಡೆಯಿಂದ ಒಂದು ಭರವಸೆ. ಆದ್ರೆ ನಾವು ರಚನೆಗಳ ಈ ಸ್ಕ್ವಾಡ್ಗಳ ರಚನೆ ಮಾಡಬೇಕಾಗ್ತದೆ, ವಿಶೇಷ ತಂಡಗಳ ರಚನೆ ಮಾಡಬೇಕಾಗ್ತದೆ. ಈಗ ಕೂತ್ಕೊಂಡು ಮಾಡ್ತೇವೆ. ಸಂಜೆ ಒಳಗೆ ಮಾಡಿ ಪ್ರತಿನಿತ್ಯ ಯಾವ ರೀತಿ ಬೈಕ್ ಟ್ಯಾಕ್ಸಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ನಮ್ಮ ಅಧಿಕಾರಿಗಳಿಗೆ ದಿನೇ ದಿನೇ ಹಂತ ಹಂತವಾಗಿ ಅವರಿಗೆ ನಾವು ಉತ್ತೇಜನ ಕೊಟ್ಟು ವಾಹನಗಳನ್ನ ತಪಾಸಣೆ ಮಾಡಿ ಸೀಸ್ ಮಾಡಲಿಕ್ಕೆ ಮತ್ತೆ ನಿಮ್ಮ ಸಹಕಾರ ಬೇಕಾಗ್ತದೆ. ಹಿಂದೆ ನಮ್ಮ ಸಂಘ ಸಂಸ್ಥೆಲ್ಲ ಸಹಕಾರ ಮಾಡಿದ್ರು, ರಘು ನಾರಾಯಣ ಸ್ವಾಮಿ ಅವರು ಬುಕ್ ಮಾಡೋ ಅವ್ರ ಜೊತೆ ಚರ್ಚೆ ಮಾಡ್ಕೋತೀವಿ ಯಾವ ರೀತಿ ಅವ್ರನ್ನ ಕ್ರಮ ಕೈಗೊಳ್ಳಬೇಕು. ಆ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಗಮನ ಹರಿಸಿ ವಾಹನಗಳನ್ನು ಸೀಸ್ ಮಾಡುವಂತದ್ದು, ಅವರ ಮೇಲೆ ಕ್ರಮ ಕೈಗೊಳ್ಳುವಂತದ್ದನ್ನ ಖಂಡಿತ ಮಾಡ್ತೇವೆ. ಈಗ ತಾನು ಹೇಳಿದರೆ ಅನಧಿಕೃತವಾದಂತಹ ಆ್ಯಪ್ಗಳೇನಾದ್ರು ಇದ್ರೆ ಖಂಡಿತ ಅವರ ಮೇಲೂ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡುವಂತದ್ದು ನಿಶ್ಚಿತ ಅಂತ ಹೇಳ್ತಾ ಈ ಮೂಲಕ ಈ ಒಂದು ನನ್ನ ಭರವಸೆ ಪತ್ರವನ್ನ ನಮ್ಮ ಇವರಿಗೆ, ನಿಮ್ಮ ಅಧ್ಯಕ್ಷರಿಗೆ ಕೊಡ್ತಾ ಇದ್ದೀನಿ.
ಒಂದ್ ನಿಮಿಷ. ಈಗ ಇದಪ್ಪ ಯಾಕೆ ಈಗ ಈ ಓಲಾ, ಉಬರ್, ರ್ಯಾಪಿಡೋ ಎಲ್ಲ ಬಂದ್ಬಿಡುತ್ತೆ. ಅನಧಿಕೃತ ಒಂದು ರ್ಯಾಪ್ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಾವು ಮನುಷ್ಯ ಇವಾಗ ನಾವು ಸಾರಿಗೆ ಹಿಡಿದಿರ್ತಕ್ಕಂಥದ್ದು ಕ್ಯಾನ್ಸರ್ ಒಂದೇ ಸರಿ ಕ್ಯೂರ್ ಆಗಲ್ಲ, ಸ್ವಲ್ಪ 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 ಕ್ಯೂರ್ ಆಗುತ್ತೆ. ನಾವು ಅದನ್ನ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಕೊಂತೀವಿ ಅನ್ನೋದು ಬಹಳ ಮುಖ್ಯ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಬಂದು ಸಹಕರಿಸಿ ಇಷ್ಟೆಲ್ಲ ಮಾಡಿದಿರಲ್ಲ, ಅಟ್ಲೀಸ್ಟ್ ಇವತ್ತು ನಮಗೆ ಲೆಟರ್ ಬೇಕೇ ಬೇಕು ಅಂತ ಕೂತಿದ್ವಿ, ಅವರು ನಮ್ಗೆ ಸ್ಪಂದಿಸಿ ಕೊಟ್ಟಿದ್ದಾರೆ. ಒಂದು. ಎರಡನೇದು, ಈಗ ನಾನು ಕೇಳೋದು ಮಾನ್ಯ ಆಯುಕ್ತರಿಗೆ, ದಯವಿಟ್ಟು ನೀವು 10 RTOಗಳನ್ನ ಏನ್ ಮಾಡ್ತೀರಿ ಸರ್, ಅದು ಇವತ್ತು ನಾವು ಇದು ತಗೊಂಡೋಗ್ತೀವಿ, ಸಂಜೆಗೆ ನಮ್ಗೆ 10 RTOಗಳದ್ದು ಇದು ಕೂಡ ನಾನು ವಾಟ್ಸಪ್ಪಲ್ಲಿ ದಯವಿಟ್ಟು ಒಂದು ರಿಪೋರ್ಟ್ ಕಳಿಸ್ಬಿಡಿ. ಸೊ ಅದು ನಾವು ತಿಳ್ಕೊಂಡಾಗ ನಿಮ್ಮಿಮ್ಮ ನಾನು ಅದನ್ನ ನಿಮಗೆ ಸರ್ಕ್ಯುಲೇಟ್ ಮಾಡ್ತೀನಿ. ಆವಾಗ ಆ ಏರಿಯಾದಲ್ಲಿ ಯಾವ RTO ಇರ್ತಾರೆ ಇದು ನೀವು ಅಲ್ಲಿಗೆ ಸಹಕಾರ ಕೊಟ್ಟು, ಅಂದ್ರೆ ನೀವೇನು ಹೋಗಲ್ಲಿ ಹಿಡಿದು ಹೇಳ್ತೀನಿ ಕೇಳಿ. ಮತ್ತೆ ಇನ್ನೊಂದು, ನೀವಾಗಿ ಗಾಡಿಗಳನ್ನ ಹಿಡಿಬಾರ್ದು, ಹಿಡಿಯುವಂತ ಕೆಲಸ ಅವರು, ಬಟ್ ಎಲ್ಲಿದೆ ಗಾಡಿಗಳು ಅಂತ ತೋರಿಸುವಂತ ಕೆಲಸ ಮಾತ್ರ ನೀವು, ಅದ್ ಮಾತ್ರ ಜ್ಞಾಪಕ ಇಡಿ. ನೀವು ಹಿಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ನಿಮ್ಮ ಮೇಲೆ ಆಗುತ್ತೆ, ಪೊಲೀಸರು ನಿಮ್ಮನ್ನ ಒಳಗಡೆ ಹಾಕ್ತಾರೆ. ಆ ಕೆಲಸಕ್ಕೆ ನೀವು ಕೈ ಹಾಕ್ಬಾರ್ದು, ಮೊದಲೇ ಹೇಳ್ತಾ ಇದ್ದೀನಿ. ಅವ್ರ ಕೆಲಸ ಅಧಿಕಾರಿಗಳು ಮಾಡೋ ಕೆಲಸ ಮಾಡ್ತಾರೆ ಒಂದು. ಎರಡನೇದು, ಪೋರ್ಟಲ್ಗೆ ಸಂಬಂಧಪಟ್ಟಂಗೆ ಇವತ್ತು ಏನು ಅವ್ರು ಹೇಳಿದ್ದಾರೆ, ಪ್ರವರ್ತನ ಅಂತೂ ಮಾಡ್ತಾರೆ, DCಗೆ ಲೆಟರ್ ಅಂತೂ ನಾಳೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ, DCಗೆ ಮತ್ತು BBMPಗೆ. ಮತ್ತೆ ಅವ್ರು ಏನು ಕಂಪನಿಯವ್ರನ್ನ ಕರೆಸ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಸರ್, ನಾನು ಕೇಳೋದು ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೀನಿ, ಒಂದು ಆದಷ್ಟು ಇವತ್ತು ನಾವು ಗುರುವಾರ ಇದ್ದೀವಿ, ಶನಿವಾರ ಆದ್ರೆ ಶನಿವಾರನೇ ಕರೆಸ್ಬಿಡಿ. ಲೇಟೆಸ್ಟ್ ಜಾಸ್ತಿ ಅಂತಂದ್ರೆ ನಿಮ್ದು ತಗೊಂಡ್ರೆ ಬೈ ಮಂಡೇ ಅವ್ರನ್ನ ಕರೆಸ್ಬಿಡಿ. ಲಾಸ್ಟ್ ವಾರ ನಿಮ್ ಕಡೆಯಿಂದ ನೀವು ಕೊಡಿ, ನಮ್ ಕಡೆಯಿಂದ ನಾವು ಕೊಡ್ತೀವಿ. ಆಮೇಲೆ ಅವ್ರು ಅದಕ್ಕೂ ಜಗಲಿಲ್ಲ ಅಂದ್ರೆ ಆಮೇಲೆ ನಾವು ಬೇರೆ ರೀತಿಯಲ್ಲಿ ನಾವು ಅದನ್ನ ನೋಡ್ಕೊಂತೀವಿ. ಒಂದು thank you, ಧನ್ಯವಾದ. ಇದನ್ನ ಯಾರಿಗಾದ್ರೂ ಕಾಪಿಗಳು ಬೇಕು ಅಂತಂದ್ರೆ.